ಪ್ರತಿ ಕಲಾವಿದರ ಕುಟುಂಬದೊಂದಿಗೆ ಅವರ ಕಷ್ಟ ಸುಖದಲ್ಲಿ ಇರುವಂತಹ ವಾತಾವರಣ ನಿರ್ಮಿಸಬೇಕು. ಕಲಾವಿದರ ಸಂಘಟನಾತ್ಮಕ ಬಲವನ್ನ ಹೆಚ್ಚಿಸುವ ಕೆಲಸವಾಗಲು ಎಲ್ಲರ ಪ್ರೋತ್ಸಾಹ ಅಗತ್ಯ. ಕಲಾವಿದರಿಗೆ ತೊಂದರೆಯಾದಾಗ ಒಗ್ಗಟ್ಟಿನ ಧ್ವನಿಯಾಗಲು ಹಿಂದೆ ಮುಂದೆ ನೋಡುವುದು ಬೇಡ. ಒಕ್ಕೂಟ ಇನ್ನಷ್ಟು ವೃದ್ಧಿಸಬೇಕು. ಕಲಾ ಪೋಷಕರಿಂದ ಇದು ಸಾಧ್ಯವಾಗಲು ಸಾಧ್ಯ ಎಂದು mangalore ತುಳು ನಾಟಕ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಕಿಶೋರ್ ಡಿ ಶೆಟ್ಟಿ ಹೇಳಿದ್ದಾರೆ. ಅವರು ಕದ್ರಿ ಲಯನ್ಸ್ ಅಶೋಕ ಭವನದಲ್ಲಿ ನಡೆದ ತುಳು ನಾಟಕ ಕಲಾವಿದರ ಒಕ್ಕೂಟದ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ಇಪ್ಪತ್ತ ಏಳನೇ ಸಾಲಿನ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಕಿಶೋರ್ ಡಿ ಶೆಟ್ಟಿ ಅವರು ಪುನರಾಯ್ಕೆಗೊಂಡರು. ಅಶಕ್ತ ಸದಸ್ಯರಿಗೆ ಸಹಾಯಧನವನ್ನು ಹಸ್ತಾಂತರಿಸಲಾಯಿತು. ಹೆಚ್ಚುವರಿಯಾಗಿ ಕಾರ್ಯಕಾರಿ ಮಂಡಳಿಗೆ ಸದಸ್ಯರನ್ನ ಆಯ್ಕೆ ಕೂಡ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಒಕ್ಕೂಟದ ಉಪಾಧ್ಯಕ್ಷರಾದ ತಾರನಾಥ ಶೆಟ್ಟಿ ಬೋಳಾರ, ಗೋಕುಲ್ ಕದ್ರಿ, ಕಲಾವಿದರ ನಿಧಿಯ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಆಳ್ವ ಕದ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ರಾತ್ರಿದ ಪೊರ್ತುಡು ಸೌಂಡ್ದ ಬಗ್ಗೆ ಮಸ್ತ್ ಪ್ರಾಬ್ಲಮ್ ಆಂಡ್. ಇತ್ತೆ ಅವು ಚೂರು ಸರಿಯಾದ ಬರೋದುಂಡು, ದಾಲ ಉಪದ್ರ ಇಜ್ಜಿ. ಅಂಡ ಕೆಲವರಿಗೆ ಉಪದ್ರ ಉಂಡಾನ ಪನೊಂದುಲ್ಲೆರ್ ಗೊತ್ತಿಜ್ಜಿ. ಅಂಡ ಇಂಕ್ಲು ಒಂಜಿ ನಾಟಕ ಮಲ್ಪುನಾಗ ಎಂಕ್ಲು ಇತ್ತೆ ಬಕ್ಕ ನಾಟಕ ಮಲ್ಪುನ ಒಂಜಿ ಏಳೆಂಕುಲು ನಾಟಕ ಎಂಕ್ಲು ಹೊಸ ನಾಟಕ ಮಲ್ತ ಓಲ ಎಂಕ್ಲೆಗ್ ಅಂಚಿನ ಸಮಸ್ಯೆ ಬೈದಿಜಿ. ಬೊಕ್ಕ ಕೆಲವು ಸಂಸ್ಥೆದಕ್ಲೆಗ್ ಸಮಸ್ಯೆ ಬೈದುಂಡಿಗೆ ಅವು ದಾದ ದಾಯೆಗಂದು ಗೊತ್ತಿಜ್ಜಿ. ಆಂಡ ನನ ಅವು ದುಂಬಗ್ ಸರಿ ಆಪುಂಡು. ಯಾಪಂಡ ಓರೋ ಅಧಿಕಾರಿನಕುಲು ಐತ ಬಗ್ಗೆ ಗಮನ ಕೊರಿಯೆರ್. ಐದು ಬೊಕ್ಕ ಅವೆನ್ ಚೂರು ಒಂತೆ ಸಾಫ್ಟ್ ಆದ್ ನಮ್ಕ್ ಬಿಹೇವ್ ಮಲ್ತೊಂದುಲ್ಲೆರ್. ಅಂಚ ಉಪ್ಪುನಗ ಏರ್ಲ ದಾಲ ಐತ ಬಗ್ಗೆ ಅಕ್ಲೆಡ ಎದುರು ಪಾತೆರಿ ಕೂಡ ಅಕ್ಲೆಗ್ ಕೋಪ ಬರ್ಪುಂಡು. ದಾದ ನಮ್ಮನೆ ಕೆಲವು ಕಲಾವಿದೆರ್ ದಾನೆ ನಿಂಗೆ ದೀಪ ದಾದ ಮನ್ಪುವರು ಅಂಚನೆ ಪನ್ನಗ ಅಕ್ಲೆಗೆಲ್ಲ ಕೋಪ ಬರ್ಪುಂಡು. ಸಹ ಏರು ನಮ್ಮ ಮುಖ್ಯ ಉಲ್ಲೆರ್ ಆಯನೆ ಒಂಜಿ ಎಡ್ಡೆ ಎಡ್ಡೆ ರೀತಿಯಲ್ಲಿ ಪೋಯ ಪಂಡ ಖಂಡಿತವಾದ್ಲ ನಾಟಕ ಮಲ್ಪರೆ ಬುಡ್ಪೇರು.